ಆಫೀಸಲ್ಲಿ ಇವ್ರಿಗೆ ಬೇಕಾದಂತೆ ಯಾರು ಕೆಲಸ ಮಾಡಲ್ಲ, ಬಸ್ಸಲ್ಲಿ ಯಾರೋ ಕಾಲಲ್ಲಾಡಿಸ್ತಾ ಕೂತಿರ್ತಾರೆ, ಇಂಡಿಸಿಪ್ಲಿನ್ ಆಗಿ ಕೂತಿರ್ತಾರೆ. ಎಷ್ಟೇ ಒಳ್ಳೆ ಟ್ಯೂಷನ್ಗೆ ಹಾಕಿದ್ರೂ ಕೂಡ ಮಕ್ಕಳು 90 ಮಾರ್ಕ್ಸ್ ತೆಗಿತಾ ಇರೋದಿಲ್ಲ. ಒಟ್ಟಿನಲ್ಲಿ ಇವ್ರು ಅಂದ್ಕೊಂಡಿದ್ದು ಯಾವುದು ಇವರಿಗೆ ಆಗ್ತಾ ಇರೋದಿಲ್ಲ. ಇದ್ರ ಕಾನ್ಸಿಕ್ವೆನ್ಸ್ ಏನು, ಇದ್ರ ಪರಿಣಾಮ ಏನಾಗುತ್ತೆ ನಾವು ಅಂದ್ಕೊಂಡಿದ್ದಾಗಲಿಲ್ಲ ಅಂದರೆ? ಮಕ್ಕಳು ತಪ್ಪು ಮಾಡ್ತಾ ಇದ್ದಾರೆ, ಬಟ್ ಆ ತಪ್ಪನ್ನೆಲ್ಲ ಮಾಡೋದವ್ರು ಎಲ್ಲಿಂದ ಕಲಿತಾರೆ? ಕ್ಲೀನ್ ಪೇಜ್ ಥರ ಒಂದು ಮಗು ಹುಟ್ಟಿರುತ್ತೆ ಅಲ್ವಾ, ಅದ್ರ ಮೇಲೆ ಬರೆಯೋದೆಲ್ಲ ನಾವುಗಳೇ. ಮನೆ, ಫ್ಯಾಮಿಲಿ, ಟೀಚರ್ಸು, ಪೇರೆಂಟ್ಸು ಎಲ್ಲರೂ ಬರಿತೀವಿ. ಸೊ ಏನು ಬರಿತೀವಿ ಅನ್ನೋದ್ರ ಮೇಲೆ ಆ ಮಗು ಭವಿಷ್ಯ ನಿಂತಿದೆ. ಯಾವಾಗ ನಾನು ಮಾಡ್ತಾ ಇರೋದು ತಪ್ಪು ಅಂತ ಇವ್ರಿಗೆ ಗೊತ್ತಾಯಿತು, ಅವತ್ತಿಂದ ಎಲ್ಲ ಸರಿ ಹೋಯ್ತಂತೆ. ವೆರಿ ಸಿಂಪಲ್, ನಾನು ಮಾಡ್ತಿರೋ ತಪ್ಪು ಅಂತ ಗೊತ್ತಾಗ್ತಿದ್ದಂಗೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಅಲ್ಲೇನು ಸರಿ ಹೋಗುತ್ತೋ ಗೊತ್ತಿಲ್ಲ, ನಮ್ಮೊಳಗಡೆ ಎಲ್ಲ ಸರಿ ಹೋಗುತ್ತೆ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಸೊ ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ನೀವು ಅಂದುಕೊಂಡಂತೆ ಎಲ್ಲವೂ ಆಗಬೇಕಿಲ್ಲ, ಮತ್ತೆ ಅದು ಫೈನ್ ಕೂಡ, ಓಕೆ ಕೂಡ ಅಂತ ಹೇಳ್ತಾ ಇದ್ದಾರೆ. ತುಂಬ ಪ್ರಾಕ್ಟಿಕಲ್ ಆಗಿದೆ ಅಲ್ಲ? ಇದುವರೆಗೂ ಓದಿರೋ ಬುಕ್ಕುಗಳಿಗೂ ಈ ಬುಕ್ಕಿಗೂ ಭಾರಿ ವ್ಯತ್ಯಾಸ ಇದೆ ಅಲ್ವಾ? ಓಕೆ, ಅಂದರೆ ನಾವು ಹಿಂದೆ ಓದಿರೋ ಎಲ್ಲ 4 ಪುಸ್ತಕಗಳನ್ನು ನಾವು ಆ ರೀತಿ ಬದುಕಬೇಕು ಅಂದರೆ ಈ ರೀತಿ ಥಿಂಕಿಂಗ್ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇದೆ. ಓಕೆ, ಸೊ ಜಗತ್ತಲ್ಲಿ ಅತ್ಯಂತ ಸುಖ ಇಲ್ಲದೆ ಇರೋರು, ಯಾವಾಗಲೂ ಬೇಜಾರಲ್ಲಿರೋರು ಯಾರು ಅಂತ ಅಂದರೆ, ನಾನು ಅಂದ್ಕೊಂಡಂತೆ ಎಲ್ಲ ಆಗಬೇಕು ಅಂತ ಅಂದ್ಕೊಂಡಿರೋರು ಜೀವನದಲ್ಲಿ ನೆಮ್ಮದಿನೇ ಅವ್ರಿಗೆ ಇರೋದಿಲ್ಲ. ನೆನ್ಪಿಟ್ಕೊಳ್ಳಿ. ಯಾಕಂದರೆ ಜಗತ್ತಲ್ಲಿ ಯಾವುದು ಇವರು ಅಂದ್ಕೊಂಡಂತೆ ಆಗಲ್ಲ. ಆಫೀಸಲ್ಲಿ ಇವ್ರಿಗೆ ಬೇಕಾದಂತೆ ಯಾರು ಕೆಲಸ ಮಾಡಲ್ಲ, ಬಸ್ಸಲ್ಲಿ ಯಾರೋ ಕಾಲಲ್ಲಾಡಿಸ್ತಾ ಕೂತಿರ್ತಾರೆ, ಇಂಡಿಸಿಪ್ಲಿನ್ ಆಗಿ ಕೂತಿರ್ತಾರೆ. ಎಷ್ಟೇ ಒಳ್ಳೆ ಟ್ಯೂಷನ್ಗೆ ಹಾಕಿದ್ರೂ ಕೂಡ ಮಕ್ಕಳು 90 ಮಾರ್ಕ್ಸ್ ತೆಗಿತಾ ಇರೋದಿಲ್ಲ. ಒಟ್ಟಿನಲ್ಲಿ ಇವ್ರು ಅಂದ್ಕೊಂಡಿದ್ದು ಯಾವುದು ಇವರಿಗೆ ಆಗ್ತಾ ಇರೋದಿಲ್ಲ. ಇದ್ರ ಕಾನ್ಸಿಕ್ವೆನ್ಸ್ ಏನು, ಇದ್ರ ಪರಿಣಾಮ ಏನಾಗುತ್ತೆ ನಾವು ಅಂದ್ಕೊಂಡಿದ್ದಾಗಲಿಲ್ಲ ಅಂದರೆ? ಇವ್ರಿಗೆ ಇರಿಟೇಟ್ ಸ್ಟಾರ್ಟ್ ಆಗುತ್ತೆ, ಮಾತು ಮಾತಿಗೂ ಇರಿಟೇಟ್, ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಅದರಿಂದ ಇಡೀ ದಿನ ಮೂಡ್ ಹಾಳು ಮಾಡ್ಕೊಂಡು ಕೂತಿರ್ತಾರೆ. ಕೊನೆಗೆ ಅವ್ರ ಹತ್ರ ಬರೋರ ಮೇಲೆಲ್ಲ ರೇಗಾಡ್ತಾ ಇರ್ತಾರೆ, ಸಂಬಂಧಗಳನ್ನು ಬೇಗ ಕೆಡ್ಸ್ಕೊಳ್ತಾರೆ. ಅವ್ರು ಬೈದದ್ದನ್ನು ಅವ್ರು 1 ಅವರ್ಗೆ ಮರ್ತುಬಿಟ್ಟು ಏನು ಹೇಳ್ತಾರೆ, ಸಿಟ್ಟು ಕ್ಷಣಿಕ ಅಂತ ಬಿಟ್ಬಿಡ್ಬೋದು. ಆದರೆ ಇವ್ರ ಹತ್ರ ಬೈಸ್ಕೊಂಡಿರೋರಿಂದ ಇವ್ರ ಬಗ್ಗೆ, ಇವರ ವ್ಯಕ್ತಿತ್ವ, ಇವರ ರೆಪ್ಯುಟೇಷನ್ನ ಇವರೇ ಹಾಳು ಮಾಡ್ಕೊಳ್ತಾರೆ. ಈಗ ನೀವು ಯೋಚನೆ ಮಾಡಿ, ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಹೇಳಿ ಎಲ್ಲೆಲ್ಲಿ ನೀವು ನಿಮ್ಮ ಒಂದು ಮನಸ್ಥಿತಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಂತ. ಯಾಕೆ ಅಂದರೆ ಹತ್ತಾರು ಜನರಿರೋ ಆಫೀಸ್ನಲ್ಲಿ ಎಲ್ಲರೂ ನಿಮಗೆ ಬೇಕಾದಂತೆ ಕೆಲಸ ಮಾಡಲ್ಲ, ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಬಸ್ಸಲ್ಲಿ ನೀವು ಅಂದ್ಕೊಂಡಂಗೆ ಎಲ್ಲರೂ ಕುತ್ಕೋಬೇಕಾಗಿಲ್ಲ. ಓಕೆ, ಮಗುಗೆ 90 ಮಾರ್ಕ್ಸ್ ತೆಗಿಯೋಕ್ಕೆ ಆಗದೇ ಇರ್ಬೋದು. ಇದನ್ನು ನಾನು ಯೋಚನೆ ಮಾಡಬೇಕಾಗಿದೆ. ಅವ್ರಿಗದು ಯಾವುದು ಕೂಡ ಲೈಕ್ ಅವ್ರಿಗೇನಾಗುತ್ತೆ ಅದೆಲ್ಲ ನೋಡಿದೆ, ನನಗೇನು ಬೇಕು ಅಂತ ಮಾತ್ರ ನಾನು ನೋಡ್ತಾ ಹೋದರೆ ನೆಮ್ಮದಿಯಾಗಿರೋಕ್ಕಾಗಲ್ಲ. ಸ್ಟ್ರಿಕ್ಟ್ ಆಫೀಸರ್ ಆಗಿಬಿಡ್ತೀವಿ, ಅಥವಾ ನೆಮ್ಮದಿ ಕಳ್ಕೊಂಡ್ಬಿಡ್ತೀವಿ, ಖುಷಿ ಕಳ್ಕೊಂಡ್ಬಿಡ್ತೀವಿ, ಬರೀ ನಾವು ಕಂಡೀಷನ್ ಲೈಫಲ್ಲಿ ಬದುಕ್ತಾ ಇರ್ತೀವಿ. ಕೆಲವ್ರು ಹೆಂಗೆ ಆಗ್ಬಿಟ್ಟಿರ್ತಾರೆ ಅಂತ ಅಂದರೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇರ್ತಾರೆ. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಆ ಮಗು ಏನಾದರೂ ಒಂದು ಮಿಸ್ ಆಗಿ ತಪ್ಪು ಮಾಡ್ತು ಅಂದರೆ ತಲೆ ಮೇಲೆ ಪಟ್ ಅಂತ ಹೊಡಿತಾರೆ. ನಾನು ಲಿಟ್ರಲಿ ನೋಡಿದ್ದೀನಿ, ತಲೆ ಮೇಲೆ ಪಟ್ ಅಂತ ಅಳ್ಸು ಅಳ್ಸು, ಹಂಗೆ ಬರೀ ಹಿಂಗೆ ಬರೀ ಅಂತ ಗದರಿಸ್ತಾರೆ. ಆ ಮಗುಗೆ ಓದೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಓಕೆ, ತಪ್ಪು ಮಾಡಿದಾಗ ಓ ಓಕೆ ಇದೊಂದು ಚೂರು ಹಿಂಗಾಗಿದೆ, ಎರೇಸ್ ಮಾಡಿಬಿಟ್ಟು ಹಿಂಗೆ ಮಾಡೋಣವಾ ಅಂತ ಹೇಳ್ಕೊಟ್ಟು, ಓಕೆ ಒಂಚೂರಲ್ವಾ ಅಂತ ಹೇಳ್ಕೊಟ್ಟು ಸರಿ ಮಾಡೋದು ಹೇಗಿದೆ, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಹಂಗೆ ಕುತ್ಕೋಬಾರ್ದು, ಹಿಂಗೆ ಕುತ್ಕೋಬಾರ್ದು, ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು, ಈ ರೀತಿ ಎಷ್ಟೆಲ್ಲ ನಾವು ಕಂಡೀಷನ್ ಮಾಡಿ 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 ನಾವು ಬದುಕೋದನ್ನೇ ಮರ್ತ್ಬಿಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ಒಬ್ಬ ತಾಯಿಯಾಗಿ ಏನು ಜವಾಬ್ದಾರಿ, ಕರ್ತವ್ಯ ಏನು? ತಾಯಿ ಅಂದರೆ ಹಿಂಗೇ ಬೆಳೆಸೋದೇ ತಾಯಿ. ಅವಾಗಲೇ ತುಂಬ ಜನ ಏನು ಗೊತ್ತಾ, ಮಗು ಚೆನ್ನಾಗಿ ಬೆಳಿಬೇಕು ಅನ್ನೋದಕ್ಕಿಂತ ಮಗು ಚೆನ್ನಾಗಿ ಬೆಳೆದಿಲ್ಲ ಅಂದರೆ ತಾಯಿನ ಕೇಳ್ತಾರೆ, ಏನೋ ಅವರಮ್ಮ ಬೆಳೆಸಿದ್ದಾರೆ ಅಂದ್ಬಿಡ್ತಾರೆ ಅಂತ ಹೇಳ್ಕೊಡ್ತಾರೆ. ಇದನ್ನು ತುಂಬ ಸಲ ನಾನು ಕೇಳಿದ್ದೀನಿ. ಅಂದರೆ ಈ ಸೊಸೆ ಮನೆಗೆ ಕಳಿಸ್ಬೇಕಾದ್ರೆ ಮಗಳನ್ನ ನೋಡು ಅಲ್ಲಿ ಸರಿಯಾಗಿರು, ಇಲ್ಲ ಅಂದರೆ ತಂದೆ ತಾಯಿ ಮರ್ಯಾದೆ ಹೋಗುತ್ತೆ ಅಂತ. ಅಂದರೆ ಅಲ್ಲಿ ಸರಿಯಾಗಿರ್ಬೇಕಾಗಿರೋದು ನಮ್ಮ ಮರ್ಯಾದೆ ಹೋಗುತ್ತೆ ಅಂತನಾ, ನಿಜವಾಗ್ಲೂ ಅವ್ರ ಖುಷಿಗೋಸ್ಕರನ? ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ ಅಲ್ವಾ? ಅಂದರೆ ನಮ್ಗೇನಂದರೆ ಎಲ್ಲ ನಾವು ಅನ್ಕೊಂಡಂಗೆ ಆಗಬೇಕು, ಇಲ್ಲ ಅಂತಂದರೆ ನಾವು ತಡ್ಕೊಳಕ್ಕೆ ರೆಡಿ ಇರಲ್ಲ. ನಾನು ಪರ್ಫೆಕ್ಟ್, ಸುತ್ತ ಇರೋರೆಲ್ಲ ಪರ್ಫೆಕ್ಟ್ ಆಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ, ಈಗೋ ಜಾಸ್ತಿ ಆಗುತ್ತೆ. ಇದರಿಂದ ಜನಗಳ ಸಂಬಂಧ ಹಾಳು ಮಾಡ್ಕೊಳ್ತೀವಿ, ನನಗೆ ಟೆನ್ಷನ್ನು, BP, sugar ಎಲ್ಲ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಇದನ್ನು ನಾವು ಯೋಚನೆ ಮಾಡಬೇಕು. ಇದ್ರ ಬದಲು ನಾವು ಯಾಕೆ ಹಿಂಗೆ ಯೋಚನೆ ಮಾಡಬಾರ್ದು? ನನ್ನ ಮಗು 90 ಮಾರ್ಕ್ಸ್ ತೆಗಿಯೋಕೆ ಆಗ್ತಾ ಇಲ್ಲ, ಮಗುಗೆ ಮೋಸ್ಟ್ಲಿ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದರೆ ಡ್ಯಾನ್ಸಿಂಗ್ ಅಲ್ಲ, ಪೇಂಟಿಂಗ್ ಅಲ್ಲ, ಸಿಂಗಿಂಗ್ ಅಲ್ಲ, ಯಾವುದ್ರಲ್ಲಿ ಆಸಕ್ತಿ ಇದೆ ಅದನ್ನು ಮಗುಗೆ ಕಲಿಸಿ ಅದರಿಂದ ಮಗುನ ಏನು ಬೆಳೆಸೋದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಆ್ಯಂಡ್ ನನಗೆ ಮಕ್ಕಳುಗಳ ಕೌನ್ಸ್ಲಿಂಗ್ಗಳಲ್ಲಿ, ಸುಮಾರು ಮಕ್ಕಳ ಕೌನ್ಸ್ಲಿಂಗಲ್ಲಿ ಆ ಮಕ್ಕಳು ಏನು ಹೇಳ್ತಾರೆ ಅಂದರೆ, ಮ್ಯಾಮ್ ನಾನು ಸಪ್ರೇಟಾಗಿ ಮಾತಾಡಬೇಕು, ಅಮ್ಮ ಅಪ್ಪ ಬೇಡ ಅಂತ ಹೇಳ್ತಾರೆ. ನಾನು ಓಕೆ ಅಂದ್ಬಿಟ್ಟು ಫಸ್ಟು ಪೇರೆಂಟ್ಸ್ ಮಕ್ಳ ಹತ್ರ ಮಾತಾಡಬೇಕಾದ್ರೆ ಅವ್ರು ಹೇಳೋದೇ ಒಂದು, ಲೈಕ್ ಎಷ್ಟು ಹೇಳ್ತಾರೆ ಅಂದರೆ ಆ ಮಗು ಫೀಲಿಂಗ್ಸ್ ಹೆಂಗಾಗುತ್ತೆ ಅಂದರೆ, ಓ ಎಷ್ಟು ಲೈಕ್ ಪೇರೆಂಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಓಕೆ, ಯಾಕಂದರೆ ಮಕ್ಕಳು ತಪ್ಪು ಮಾಡ್ತಾ ಇದ್ದಾರೆ, ಬಟ್ ಆ ತಪ್ಪನ್ನೆಲ್ಲ ಮಾಡೋದು ಅವ್ರು ಎಲ್ಲಿಂದ ಕಲಿತಾರೆ? ಕ್ಲೀನ್ ಪೇಜ್ ಥರ ಒಂದು ಮಗು ಹುಟ್ಟಿರುತ್ತೆ ಅಲ್ವಾ? ಅದ್ರ ಮೇಲೆ ಬರೆಯೋದೆಲ್ಲ ನಾವುಗಳೇ, ಮನೆ, ಫ್ಯಾಮಿಲಿ, ಟೀಚರ್ಸು, ಪೇರೆಂಟ್ಸು ಎಲ್ಲರೂ ಬರಿತೀವಿ. ಸೊ ಏನು ಬರಿತೀವಿ ಅನ್ನೋದ್ರ ಮೇಲೆ ಆ ಮಗು ಭವಿಷ್ಯ ನಿಂತಿದೆ. ಆ ಮಗು ಏನೋ ಹಂಗೆ ಹಿಂಗೆ ಆಡಿದ್ರೆ ಮತ್ತೆ ವಾಪಸ್ ನಾವು ಆ ಮಗುನ ದೂರ್ತೀವಿ. ಆದರೆ ಆ ಮಗು ಹಂಗೆ ಬಿಹೇವ್ ಮಾಡೋಕ್ಕೆ ಕಾರಣ ಯಾರು? ಇಲ್ಲಿ ಅವ್ರು ಹೇಳ್ತಾ ಇರೋದು ಇದನ್ನ ನಾವು ನೋಡ್ಕೋಬೇಕು. ನಾವೆಲ್ಲ ಕಡೆನೂ ಕೂಡ ಹಾಗೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು, ಎಲ್ಲ ನಾವು ಅಂದ್ಕೊಂಡಂಗೆ ಇರಬೇಕು ಅಂತ ಇಲ್ಲ ಅಂದರೂ ಕೂಡ ಫೈನ್, ಓಕೆ ಅಂತ ತಗೋಬೇಕು ಅಂತ. ಓಕೆ, ಸೊ ಪೇರೆಂಟಿಂಗ್ ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ಮಾತಾಡ್ಬೇಕನ್ಸುತ್ತೆ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಈಗ ತಪ್ಪು ಯಾರ್ದು? ಅವ್ರದ್ದಲ್ಲ, ನಮ್ಮದೇ ತಪ್ಪು. ನಮಗೆ ಯಾರ ಜೊತೆಗೂ ಹೊಂದ್ಕೊಳ್ಳೋಕ್ಕಾಗಲ್ಲ. ಓಕೆ, ಅತಿಯಾಗಿ ನಾವು ಹಠಕ್ಕೆ ಬಿಟ್ಬಿಟ್ಟಿರ್ತೀವಿ. ಸೊ ನಮ್ಮ ಸಮಸ್ಯೆ ಅವ್ರದ್ದಲ್ಲ, ನಮ್ಮದು. ಇಲ್ಲಿ ಏನಂತ ಅಂದರೆ ತುಂಬ ಕಡೆ ಹೇಗಾಗುತ್ತೆ, ಮನೆಯಲ್ಲಿ ಮನೆಗೆ ಬರ್ತಾರೆ ಜೆಂಟ್ಸು, ಮನೆಗೆ ಬಂದು ನೋಡ್ತಾರೆ, ಬೆಳಗ್ಗೆಯಿಂದ ಹೆಂಡತಿ ಕೆಲಸ ಎಲ್ಲ ಮಾಡಿ ಅವ್ರಿಗೆ ಗೊತ್ತಿರೋ ಥರ ಕ್ಲೀನ್ ಮಾಡಿರ್ತಾರೆ. ಓಕೆ, ನಮ್ಮ ಥರ ಅವ್ರಿಗೆ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಅವ್ರ ಥರ ನಮಗೆ ಅಡುಗೆ ಮಾಡೋಕ್ಕೆ ಬರಲ್ಲ. ನಾವು ಲಾಸ್ಟ್ ಚಾಪ್ಟರ್ ಮಾತಾಡಿದ್ದೀವಲ್ಲ ಹಿಂದೆ ಚಾಪ್ಟರ್ಗಳಲ್ಲಿ, ಹಂಗೆ ಯೋಚನೆ ಮಾಡ್ಬೇಕು, ನನ್ನ ವೀಕ್ನೆಸ್ ಅವ್ರ ವೀಕ್ನೆಸ್, ಓಕೆ, ನಾನೇ ಸರಿ ಅಂತ ಇರಬಾರ್ದು. ಮನೆಗೆ ಬರ್ತಾರೆ, ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡಿರ್ತಾರೆ, ಮಕ್ಕಳು ಏನೋ ಚಲ್ಲಿರ್ತಾರೆ ಅಥವಾ ಏನೋ ಇಡಬೇಕಾಗಿರೋ ಕಡೆ ಇಡೋದಿಲ್ಲ, ಫುಲ್ಲು ಕಿರಿಕಿರಿ, ಬರ್ತಾ ಇದ್ದಂಗೆ ಹೆಂಗಿಟ್ಟಿದ್ದೀರಾ ಹಂಗಿಟ್ಟಿದ್ದೀರಾ, ಇದು ಸರಿಗಿಲ್ಲ ಅದು ಸರಿಗಿಲ್ಲ, ನೋಡೋಕ್ಕಾಗ್ತಿಲ್ಲ ಅಂದ್ಕೊಂಡು ಫುಲ್ಲು ಕಿತ್ತಾಟ ಸ್ಟಾರ್ಟ್ ಆಗುತ್ತೆ. ಓಕೆ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ಜೋಡಿಸ್ಕೊಳ್ಳೋಣ, ಅಥವಾ ಇದನ್ನೆಲ್ಲ ಎತ್ತಿಡಿ ಅಂತ ಹೇಳೋಣ, ಅಥವಾ ಫೈನ್ ಮಾಡೋಣ. ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಗೊತ್ತಾ? ನನ್ನ ಬಗ್ಗೆನೇ ಹೇಳ್ತಾ ಇದ್ದೀನಿ. ತುಂಬ ಜಗಳ ಆಡ್ತಾ ಇದ್ದೆ ಮನೇಲಿ, ಹಸ್ಬೆಂಡ್ ಜೊತೆಗೆ ಆಗಿರ್ಬೋದು, ಮದುವೆ ಆಗಕ್ಕೆ ಮುಂಚೆ ಅಮ್ಮನ ಜೊತೆಗಾಗಿರ್ಬೋದು, ಅದನ್ನಿಟ್ಟಿಲ್ಲ ಇದನ್ನಿಟ್ಟಿಲ್ಲ, ಅದನ್ನು ಕ್ಲೀನಾಗಿಟ್ಟಿಲ್ಲ ಇದನ್ನು ಕ್ಲೀನಾಗಿಟ್ಟಿಲ್ಲ, ಅಲ್ಲ ಅದ್ರ ನಾನು ಹೇಗೆ ಅಂದರೆ ನಾನು ಹೇಳಿದ್ನಲ್ಲ, ಆರ್ಗನೈಸ್ಡ್ ಆಗಿದ್ದು ಇದ್ದು ಹಾಗೆ ಇರಬೇಕು. ಫಾರ್ ಎಕ್ಸಾಂಪಲ್, ಕಬೋರ್ಡಲ್ಲಿ ನನ್ನ ಹಸ್ಬೆಂಡ್ ಬಟ್ಟೆಗಳನ್ನು ಜೋಡಿಸಿಡ್ತೀನಿ. ಓಕೆ, ಅವ್ರ ಜೀನ್ಸ್ ಒಂದು ಕಡೆ, ಶರ್ಟ್ ಒಂದು ಕಡೆ, ಟೀ ಶರ್ಟ್ಸ್ ಒಂದು ಕಡೆ, ಹಿಂಗೆ ಜೋಡಿಸಿಟ್ಟಿರ್ತೀನಿ. ಅವ್ರೇನು ಮಾಡ್ತಾರೆ, ನಾರ್ಮಲಿ ತಗೋಬೇಕಾದ್ರೆ ಕ್ಯಾಶುವಲಾಗಿ ಎಲ್ಲರೂ ಮಾಡ್ತೀವಿ, ಒಂದು ಎಳ್ದಾಗ ಒಂದೊಂದು ಮಿಸ್ ಆಗುತ್ತೆ, ಬಟ್ ಅವರು ಖಂಡಿತ ವಾಪಸ್ ಇಡ್ತಾರೆ, ಮತ್ತೆ ನೀಟಾಗಿ ಇಡ್ತಾರೆ. ಮುಂಚೆ ಅರ್ಜೆಂಟಾಗೆಲ್ಲ ತೆಗಿತಾ ಇದ್ರು, ಈಗ ಅವರು ತುಂಬ ಅಪ್ಡೇಟ್ ಆಗಿದ್ದಾರೆ, ಅವರು ನೀಟಾಗಿ ಇಡ್ತಾರೆ. ಬಟ್ ಏನಂದರೆ ಒಂದೊಂದು ಸಲ ಈಗಿಲ್ಲ, ಈಗ ಆಲ್ಮೋಸ್ಟ್ ಅವರೇ ಮಾಡ್ಕೋತಾರೆ. ಬಟ್ ಒಂದೊಂದು ಸಲ ತೆಗೆದಾಗ ಏನಾಗಿರುತ್ತೆ, ಆ ಶರ್ಟು ಟೀ ಶರ್ಟ್ ಹಂಗೆ ಹಿಂಗೆ ಹೋಗಿರುತ್ತೆ. ನಾನು ಯಾವಾಗಾದರೂ ನೋಡಿದಾಗ ಅದನ್ನು ಸ್ವಲ್ಪ ಸರಿ ಮಾಡಿಟ್ಟು ಬಂದ್ಬಿಡ್ತೀನಿ. ಮುಂಚೆ ಏನು ಮಾಡ್ತಾ ಇದ್ದೆ, ಕಬೋರ್ಡ್ ಓಪನ್ ಮಾಡಿ ಹಾಗೆ ಬಿಟ್ಟಿರ್ತಾ ಇದ್ದೆ. ಅವ್ರು ಬಂದಾಗ ಬಾಯಲ್ಲಿ ಬಾಯಲ್ಲಿ ನೀನು ಇದೆಲ್ಲ ಸರಿಯಾಗಿ ನಾನು ಜೋಡಿಸ್ದಂಗೆ ನೀನು ಇಟ್ಟರೆ ನನಗೆ ಕೆಲಸ ಕಡಿಮೆ ಆಗುತ್ತೆ, ನಿನಗೆ ಅರ್ಜೆಂಟ್ ಅಂತೇಳಿ ಎಳ್ದೆಳ್ದು ಹೋಗ್ಬಿಡ್ತೀಯ, ಮತ್ತೆ ಮತ್ತೆ ಮಡ್ಚೋ ಕೆಲಸ ನಂದು, ನೀನು ತೆಗೆದಿಟ್ಬಿಟ್ರೆ ಎಷ್ಟು ಈಸಿ ಅಲ್ವಾ ಅದು. ಹಿಂಗೆ ಅವ್ರನ್ನ ಕರೆದು ಕರೆದು ಅವ್ರ ತಪ್ಪನ್ನು ತೋರಿಸಿ ತೋರಿಸಿ ಹಿಂಗೆ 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 ಅಂತಿದ್ದೆ. ಅವ್ರ ಕಿರಿಕಿರಿ ಆಗ್ತಾ ಇತ್ತು, ಆ್ಯಂಡ್ ಅವ್ರಿಗಿಂತ ಜಾಸ್ತಿ ನನಗೆ ಕಿರಿಕಿರಿ ಆಗ್ತಾ ಇತ್ತು.
ಸಮ್ಟೈಮ್ಸ್ ಎಮರ್ಜೆನ್ಸಿ ಅವ್ರು ಏನಾದ್ರು ಕೀ ಬಿಟ್ಟು ಹೋಗ್ಬಿಡ್ತಾ ಇದ್ರು, ಮರ್ತು ಬಿಟ್ಟು ಹೋಗ್ಬಿಡ್ತಾ ಇದ್ರು. ನಾನು ನೆಲ ಒರೆಸಿರ್ತಾ ಇದ್ದೆ. ಶೂಸ್ ಹಾಕ್ಕೊಂಡು ಕೀ ತೊಗೊಳಕ್ಕೆ ಸ್ವಲ್ಪ ಹಿಂಗೆ ಒಳಗೆ ಬಂದು ಕೀ ಹತ್ರ ಇರೋ ಸ್ಟ್ಯಾಂಡ್ ಹತ್ರ ತೊಗೊಳಕ್ಕೆ ಬಂದ ತಕ್ಷಣ ನಿಂಗೆ ಅಷ್ಟು ಗೊತ್ತಾಗಲ್ವಾ, ಕ್ಲೀನ್ ಮಾಡಿದರೆ ಗೊತ್ತಾಗ್ತಾ ಇತ್ತು, ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೆ, ನಿಂಗೆ ತುಳ್ಕೊಂಡು ಬಂದ್ಬಿಟ್ಟಲ್ಲ ಹಾಗೆ ಹಿಂಗೆ ಅಂತ. That's okay, fine, ಮತ್ತೆ ಒರೆಸಿದ್ರಾಯ್ತು. ಈ ನಾಲೆಜ್ ಬಂದ ಮೇಲೆ ನೀವು ನನ್ನ ಹಸ್ಬೆಂಡ್ನೇ ಕೇಳಬೇಕು, ಈ ಥರ ವಿಚಾರಗಳಲ್ಲಿ ಡೆಫಿನೆಟ್ಲಿ ನಾನು ಆರ್ಗ್ಯೂ ಮಾಡೋದೇ ಇಲ್ಲ. ಲೈಕ್ ಓಕೆ ಇಟ್ಟಿಲ್ಲ, ಓಕೆ ಮಾಡಿಲ್ಲ, ಓಕೆ ಫೈನ್, ಈಗ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ ಈ ಚಾಪ್ಟರ್ನ, ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗ್ತಿದೆ ಲೈಫ್ಗೆ ಅಂತ, ನಾವು ಅಂದ್ಕೊಂಡಂಗೆ ಇರಬೇಕು ಅಂತ ಏನಿಲ್ಲ, ಫೈನ್ ಅಂತಲೂ ತೊಗೊಂಡ್ರೆ ಎಷ್ಟು ಈಸಿ ಅಲ್ವಾ ಲೈಫು, ಎಷ್ಟು ಈಸಿ ಅಲ್ವಾ ಸಂಬಂಧ ಅಂತ. ಡೆಫಿನೆಟ್ಲಿ ಇದೆಲ್ಲ ನಿಮ್ಮ ಲೈಫ್ಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಅನ್ಕೋತೀನಿ. ಆಲ್ಮೋಸ್ಟ್ ಯಾರ್ಯಾರು ನಾನು ಹೀಗೆ ಇದ್ದೆ, ನೀವೆಲ್ಲಿ ಚೇಂಜ್ ಆಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನೂ ಚೇಂಜ್ ಆಗಿಲ್ಲ ಅಂದರೆ ಇವತ್ತು ನನಗೆ ಕೆಲವೊಂದು ಕಾಣಿಸ್ತು ಯಾವ್ಯಾವುದು ಅಂತ, ಅದನ್ನು ನಾನು ಹೇಗೆ ಸರಿ ಮಾಡ್ಕೊಳ್ತೀನಿ ಅಂತಲೂ ಕಮೆಂಟ್ ಮಾಡಿ. Because ನೀವು ಮಾಡೋ ಕಮೆಂಟ್ಸಿಂದ ಕೂಡ ಎಷ್ಟೋ ಜನ ಅದನ್ನು ಓದಿದಾಗ ಇನ್ನೇನೋ ಒಂದು ಹೊಸದು ಅವ್ರಿಗೂ ಐಡಿಯಾ ಬರ್ಬೋದು ಅಲ್ವಾ. ಆ್ಯಂಡ್ ಇವರು ನಂತರನೇ ಅವ್ರ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ ಲೇಖಕರು. ಇವರು ಕೂಡ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿರ್ತಿದ್ರಂತೆ, ಮನೇಲಿ ಹೀಗೆ ಮಾಡ್ತಾ ಇದ್ರಂತೆ. ಸೊ ಯಾವಾಗ ನಾನು ಮಾಡ್ತಾ ಇರೋದು ತಪ್ಪು ಅಂತ ಇವ್ರಿಗೆ ಗೊತ್ತಾಯಿತು, ಅವತ್ತಿಂದ ಎಲ್ಲ ಸರಿ ಹೋಯ್ತಂತೆ. ವೆರಿ ಸಿಂಪಲ್, ನಾನು ಮಾಡ್ತಿರೋ ತಪ್ಪು ಅಂತ ಗೊತ್ತಾಗ್ತಿದ್ದಂಗೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಅಲ್ಲೇನು ಸರಿ ಹೋಗುತ್ತೋ ಗೊತ್ತಿಲ್ಲ, ನಮ್ಮೊಳಗಡೆ ಎಲ್ಲ ಸರಿ ಹೋಗುತ್ತೆ, ಕರೆಕ್ಟ್. ಸೊ ಇವರು ಅದನ್ನೇ ಹೇಳ್ತಿರೋದು. ನಾನು ಇವರು ಒಂದೊಂದು ಚಾಪ್ಟರ್ ನೋಡ್ತಿದ್ರೆ ಏನು ಅನ್ಸುತ್ತೆ, ಎಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿ ಅದನ್ನು ಅರ್ಥ ಮಾಡಿಕೊಂಡು ಹಿಂಗಿದ್ರೆ ಏನು ಅನ್ನೋದನ್ನು ತಿಳ್ಕೊಂಡು ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು, ನಾನು ಹೇಳ್ತೀನಲ್ಲ, ಅನುಭವಗಳು ಆಗುತ್ತೆ, ಬಟ್ ಅದನ್ನು ಗ್ರ್ಯಾಬ್ ಮಾಡಬೇಕು. ಆ ಅನುಭವದಲ್ಲಿ ಏನೋ ಇದೆ, ಅದನ್ನು ಕಲಿಬೇಕು, ಅದನ್ನು ಅಳವಡಿಸ್ಕೋಬೇಕು. ಈ ಚಾಪ್ಟರ್ಸ್ ನೋಡ್ತಾ ಇದ್ರೆ ಮೇ ಬಿ ಇವ್ರಿಗದೆಲ್ಲ ಆಗಿದೆ ಅಂತ ಅನ್ನಿಸ್ತಾ ಇದೆ. ಅದನ್ನು ಸರ್ರೇ ಹೇಳಬೇಕು, ನಮ್ಮ ಆಥರ್ ಹೇಳಬೇಕು. Thank you.